ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ವೈಟ್ ಹೇರ್ಸ್ ಇರೋವಂಥವ್ರಿಗೆ, ವೈಟ್ ಹೇರ್ ಹಾಕ್ತಿರೋರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಇವಾಗಂತೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ವೈಟ್ ಹೇರ್ಸ್ ಅನ್ನೋದು ತುಂಬಾ ಕಾಮನ್ ಆಗಿಬಿಟ್ಟಿದೆ. ಸೊ ವೈಟ್ ಹೇರ್ಸ್ ಆದ ತಕ್ಷಣವೇ ನಮಗೆ ಫಸ್ಟ್ ಥಾಟ್ ಬರೋದೇ ನಮಗೆ ಹೇರ್ ಡೈ ಹಚ್ಚಬೇಕು ಅನ್ನೋದು. ಸೊ ಹೇರ್ ಡೈ ಹಚ್ಚಿ ಹಚ್ಚಿ ತುಂಬ ಬೋರ್ ಆಗಿದ್ರೆ ಖಂಡಿತ ಈ ಟಿಪ್ನ ಒಂದು ಸಲ ಫಾಲೋ ಮಾಡಿ. ಮೊದಲನೇದಾಗಿ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣ ತೊಗೊಂಡು ಫಸ್ಟು ಒಂದೆರಡು ಸಲ ನೀಟಾಗಿ ತೊಳ್ಕೊಳ್ಬೇಕು. ಯಾಕೆಂದರೆ ಅದರಲ್ಲಿ ಮಣ್ಣು ಸ್ವಲ್ಪ ಗಲೀಜಿರುತ್ತೆ. ಹಂಗಾಗಿ ಒಂದೆರಡು ಸಲ ನೀಟಾಗಿ ತೊಳ್ಕೊಂಡು ಆಮೇಲೆ ನಾವು ಇದನ್ನು ನೀರು ಹಾಕಿ ಒಂದು 10-15 ನಿಮಿಷ ನೆನೆಯೋಕೆ ಬಿಡಬೇಕು. ಆವಾಗ ನೆಂದರೆ ನೀಟಾಗಿ ನಮಗೆ ಅದನ್ನು ರಸ ತಕ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಂಗಾಗಿ ಇದನ್ನು ಫಸ್ಟ್ ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ನೋಡಿ, ಆ ಥರ ಎಲ್ಲ ಗಲೀಜೆಲ್ಲ ಬಂದಿರುತ್ತೆ, ಅದು ನೀಟಾಗೆಲ್ಲ ತೆಗೆದು ಬಿಡಬೇಕು. ಅದು ತೆಗೆದು ನಾವು ಒಂದೆರಡು ಸಲ ವಾಶ್ ಮಾಡಬೇಕಾಗುತ್ತೆ, ಯಾಕೆಂದರೆ ಅದು ಗಲೀಜಿರುತ್ತಲ್ಲ ಅದಕ್ಕೋಸ್ಕರ. ಸೊ ಅದೆಲ್ಲ ನೀಟಾಗಿ ತೆಗೆದ ಮೇಲೆ ಒಂದು 10-15 ನಿಮಿಷ ನೆನೆಯೋಕೆ ಬಿಡಿ. ನಿಮ್ಗೆ ಹಂಗೂ ಟೈಮ್ ಇಲ್ಲ ಅಂತಂದರೆ ಬಿಸಿನೀರು ಕೂಡ ಹಾಕ್ಬೋದು, ಬೇಗ ನೆನೆಯುತ್ತೆ. ಸೊ ಅದನ್ನು ನೆಂದ ಮೇಲೆ ಈ ಥರ ನಾವು ನೀಟಾಗಿ ಕಿವುಚ್ಬಿಟ್ಟು ಅದು ತಗಡು ಅದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಬರೀ ಅದು ಹುಣಸೆಹಣ್ಣಿನ ರಸ ಮಾತ್ರ ಸಪ್ರೇಟ್ ಮಾಡ್ಕೊಳ್ಬೇಕು. ಇದು ನಮ್ಮ ಒಂದು ವೈಟ್ ಹೇರ್ಸ್ ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಇದನ್ನು ಮಾಡಬೇಕಾದ್ರೆ ಓವರ್ ನೈಟ್ ಇದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡು ಬೆಳಗ್ಗೆ ನಾವು ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ಬಟ್ ನಮಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು 3-4 ಅವರ್ಸ್ ಆದ್ರೂ ಬಿಟ್ಟರೆ ನಮಗೆ ಕಲರ್ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಸೊ ಇದು ನಾನು ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕಬ್ಬಿಣದ ಬಾಣಲಿ ಅಥವಾ ಕಬ್ಬಿಣದ ಪಾತ್ರೆ ಯಾವುದಾದ್ರೂ ಇದ್ದರೆ ಕಬ್ಬಿಣ ಯೂಸ್ ಮಾಡಿ ಇದಕ್ಕೆ. ಯಾಕೆ ಅಂದರೆ ಅದು ಕಬ್ಬಿಣ ಇದರಲ್ಲಿರೋ ಅಂಥ ಅಂಶನ ಕಬ್ಬಿಣ ಅಂಶ ಬಿಟ್ಕೊಳ್ಳುತ್ತೆ. ಇದರಿಂದ ನಾವು ಕಲರ್ ಕೊಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು 1 ಸ್ಪೂನಷ್ಟು ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ನೀವು ಮೆಹಂದಿ ಪೌಡ್ರ್ ಇಲ್ಲ ಅಂದರೆ ಮೆಹಂದಿ ಎಲೆ ಇದ್ದರೆ ನೀವು ಒಣಗಿಸಿ ಪೌಡ್ರ್ ಮಾಡ್ಕೊಂಡಿದ್ದರೆ ಅದಾದರೂ ಓಕೆ. ಹಾಗೆ 1 ಸ್ಪೂನಷ್ಟು ನಾನು ಕರಿಬೇವಿನ ಸೊಪ್ಪಿನ ಪೌಡರ್ ತೊಗೊಂಡು ಈಗ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಹುಣಸೆಹಣ್ಣಿನ ರಸ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಕೂದಲು ಕ್ವಾಂಟಿಟಿ ನೋಡ್ಕೊಂಡು ನೀವು ಜಾಸ್ತಿ ಬೇಕಿದ್ರೂ ತೊಗೊಳ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಯಾಕೆಂದರೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ನಾವು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ನೋಡ್ಕೊಂಡು ಗಟ್ಟಿಯಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ನಾನು ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಏನಂದರೆ ನೀವು ಓವರ್ ನೈಟ್ ಬಿಡಬೇಕು. ಓವರ್ ನೈಟ್ ಬಿಟ್ಟರೆ ತುಂಬ ಕಲರು ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಒಂದು 3 ಅವರ್ಸ್ ಬಿಟ್ಟಿರೋದು ನಾನು ತೋರಿಸ್ತಾ ಇದ್ದೀನಿ. ನೀವು ಓವರ್ ನೈಟ್ ಬಿಟ್ಟರೆ ಖಂಡಿತ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ರಿಸಲ್ಟು. ನೀವು ವೀಕ್ಲಿ 1 ಟೈಮ್ ಕೂಡ ಯೂಸ್ ಮಾಡ್ಬೋದು, ಯಾಕೆಂದರೆ ಹೇರ್ಗೆ ಯಾವುದೂ ಡ್ಯಾಮೇಜ್ ಏನು ಆಗೋದಿಲ್ಲ. ಯಾಕೆಂದರೆ ಯಾವುದೇ ಒಂದು ಕೆಮಿಕಲ್ ಇರೋ ಪ್ರಾಡಕ್ಟ್ ಇಲ್ಲ, ನ್ಯಾಚುರಲ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಏನು ಹೇರ್ಗೇನು ಡ್ಯಾಮೇಜ್ ಆಗೋದಿಲ್ಲ. ಮೊಸರು ಕೂಡ ನಮ್ಮ ಹೇರ್ಗೆ ತುಂಬಾ ಒಳ್ಳೆಯದು, ಸಾಫ್ಟ್ ಮಾಡುತ್ತೆ. ಮತ್ತು ಇದಕ್ಕೆ ಮೆಹಂದಿನಾಗೆ ನಾವು ಬ್ಲ್ಯಾಕ್ ಮೆಹಂದಿ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡಬಹುದು. ಮೊಸರು ಹಾಕಿರೋದ್ರಿಂದ ಏನಾಗುತ್ತೆ, ಕಬ್ಬಿಣದ ಜೊತೆ ಅದು ರಿಯಾಕ್ಷನ್ ಆಗಿ ಬ್ಲ್ಯಾಕ್ ಕಲರಾಗಿ ಕನ್ವರ್ಟ್ ಆಗುತ್ತೆ. ಸೊ ಇದನ್ನು ಓವರ್ ನೈಟ್ ಬಿಟ್ಟರೆ ನಿಮಗೆ ಕಲ್ಲರು ಫುಲ್ ಬ್ಲ್ಯಾಕ್ ಕಲರಾಗಿ ಕನ್ವರ್ಟ್ ಆಗಿರುತ್ತೆ. ಹಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಮಾರ್ನಿಂಗ್ ಹಚ್ಕೋಬೇಕಿದ್ರೆ ಬೇಕಿದ್ದರೆ ಒಂದು ಎಗ್ಗನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಒಂದೆರಡು ಟೂ ಡ್ರಾಪ್ಸು ನಿಂಬೆಹಣ್ಣಿನ ರಸ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅದು ಕಲರ್ ಚೆನ್ನಾಗಿ ಉಳಿಯುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ನಾನು ಒಂದು 2 ಇಂದ 3 ಅವರ್ಸ್ ಬಿಟ್ಟಿದ್ದೀನಿ ಅಷ್ಟೇ. ಈ ಥರ ಕಲರ್ ಬಂದಿದೆ. ಬಟ್ ನೀವು ಓವರ್ ನೈಟ್ ಬಿಡ್ತೀರಾ ಅಂತಂದರೆ ಫುಲ್ಲು ಬ್ಲ್ಯಾಕ್ ಆಗಿರುತ್ತೆ. ನಿಮಗೆ ಕಲರ್ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಯಾಕೆಂದರೆ ಕೆಲವೊಂದು ನಾವು ಹೋಮ್ ರೆಮಿಡೀಸ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮತ್ತು ಒಂದೇ ವಾಶಲ್ಲಿ ನಿಮ್ಗೆ ಅಷ್ಟು ರಿಸಲ್ಟ್ ಸಿಗೋದಿಲ್ಲ. ಬಟ್ ರೆಗ್ಯುಲರ್ ಬೇಸಲ್ಲಿ ನಿಮಗೆ ಒಂದು ಕಲರ್ ಬದಲಾವಣೆ ಆಗೋದು ನಿಮಗೆ ಗೊತ್ತಾಗುತ್ತೆ. ವೈಟ್ ಹೇರ್ಸ್ ಬ್ಲ್ಯಾಕ್ ಆಗೋ ಒಂದು ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಇದು ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿದ್ರೆ ಎಫೆಕ್ಟಿವ್ ಜಾಸ್ತಿ ಅಂತಲೇ ಹೇಳಬಹುದು. ಇದನ್ನು ಮಾಮೂಲಿ ನಿಮ್ಮ ಕೂದಲಿಗೆ ಹಚ್ಚಿ 1-2 ಅವರ್ಸ್, ಅಂದರೆ ಅದು ಒಬ್ಬೊಬ್ಬರು ಕೂದಲಿಗೆ ಒಂದೊಂದು ಥರ, ಒಬ್ರಿಗೆ ಬೇಗ ಡ್ರೈ ಆಗುತ್ತೆ. ನೋಡಿಕೊಂಡು ತುಂಬ ಡ್ರೈ ಆಗೋಕ್ಕೆ ಬಿಡಬೇಡಿ. ತುಂಬ ಡ್ರೈ ಆಗೋಕ್ಕೆ ಬಿಟ್ಟರೆ ಏನಾಗುತ್ತೆ, ಕೂದಲು ರಫ್ ಆಗುತ್ತೆ. ಸ್ವಲ್ಪ ಹಸಿ ಹಸಿಯಾಗಿದೆ ಅನ್ನೋ ಟೈಮಲ್ಲೇ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕು. ಇದನ್ನು ನೀಟಾಗಿ ಕೂದಲಿಗೆಲ್ಲ ಫುಲ್ ಹಚ್ಕೊಂಡು ಅದನ್ನು 1-2 ಅವರ್ ಬಿಟ್ಟು ನೀವು ಶಾಂಪು ಯೂಸ್ ಮಾಡಬೇಡಿ. ನೀವು ಇದನ್ನು ಹಚ್ಚಿದ ದಿವಸ ಶಾಂಪು ಯೂಸ್ ಮಾಡಬೇಡಿ. ಯಾಕೆಂದರೆ ನೀವು ಶಾಂಪು ಯೂಸ್ ಮಾಡಿದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ವೇಸ್ಟ್ ಆಗೋಗ್ಬಿಡುತ್ತೆ. ಸೊ ನೀವು ಬೇಕಿದ್ದರೆ ಎರಡನೇ ದಿವಸ ನೀವು ಒಂದು ಆಯಿಲ್, ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಆಯಿಲಲ್ಲಿ ಒಂದು ಮಸಾಜ್ ಮಾಡಿಕೊಂಡು ಕೂದಲಿಗೆಲ್ಲ ನೀಟಾಗಿ ಹಚ್ಚಿ ಮಸಾಜ್ ಮಾಡಿ ನೀವು ಅವತ್ತು ಬೇಕಿದ್ದರೆ ಶಾಂಪು ಯೂಸ್ ಮಾಡಬಹುದು. ಈ ರೀತಿ ಅಟ್ಲೀಸ್ಟ್ ವೀಕ್ಲಿ 1 ಟೈಮ್ ಆದರೂ ಟ್ರೈ ಮಾಡ್ತಾಯಿರಿ. ನಿಮ್ಮ ಒಂದು ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವೈಟ್ ಹೇರ್ಸ್ ಪ್ರಾಬ್ಲಮ್ ಇರೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನನ್ನ ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ಕೂಡ thank you so much. ಹೊಸಬ್ರೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ, ಯಾಕೆಂದರೆ ನಾನು ಹಾಕಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಈ ರೀತಿಯ ಇನ್ನೂ ಹೆಚ್ಚೆಚ್ಚು ವಿಡಿಯೋಸು ನನ್ನ ಚಾನಲ್ನಲ್ಲಿದೆ. ಬೇಕು ಅಂದರೆ ನೀವು ಖಂಡಿತ ಒಂದು ಸಲ ಚೆಕ್ ಮಾಡಬಹುದು. So thank you so much for watching my video.